ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. ಇವತ್ತು ಮಂಗಳೂರಿಗೆ ಬಂದಿದ್ದೀನಿ. ಮಂಗಳೂರನ್ನ ಎಕ್ಸ್ಪ್ಲೋರ್ ಮಾಡಬೇಕಂತ, ಮಂಗಳೂರಲ್ಲಿ ಏನೇನಿದೆ ಅಂತ ತೋರಿಸ್ಲಿಕ್ಕೆ ಬಂದಿದ್ದೀನಿ ನಿಮಗೆ. Welcome to Mangalore. ನೋಡಿ, ಮಂಗಳೂರಿನ ಓಪನ್ ಬಸ್ ಯಾವಾಗಲೂ ಹೀಗೆ ಇರುತ್ತೆ ಬಸ್ ಇದು. ಮಂಗಳೂರಿನ ಲೋಕಲ್ ಓಪನ್ ಬಸ್ಸಲ್ಲಿ ನಾನು. ಆದರೆ ಓಪನ್ ಬಸ್ ಅಂದರೆ ಮೇಲೆ ಇಲ್ಲ, ವಿಂಡೋಸ್ ಎಲ್ಲ ಸಿಕ್ಕಾಪಟ್ಟೆ ಓಪನ್ ಆಗ್ಬಿಟ್ಟಿದೆ ನೋಡಿ, ಗ್ಲಾಸೇ ಇಲ್ಲ. ಇದು ಚಿಕ್ಕದಾಗಿ ಮೀನಿನ ಮಾರ್ಕೆಟಿಗೆ ಬಂದಿದ್ದೀನಿ. ಇವತ್ತು ಮೀನು ಇಲ್ಲ, ಎಲ್ಲ ಖಾಲಿ ಖಾಲಿ ಖಾಲಿ. ಇವತ್ತು ಮೀನೇ ಇಲ್ಲ, ರಜೆ ಇದೆ ಇವತ್ತು, ಪೂಜೆ ಇದೆಯಲ್ಲ ಅದಕ್ಕೆ. ಇವತ್ತು ನೋಡಿ, ಇವತ್ತು ರಜೆ, ಏನು ಮೀನು ಇಲ್ಲ ಇವಾಗ, ಖಾಲಿ ನೋಡಿ. ಹಾಗೆ ಇಲ್ಲಿ ಮೀನಿನ ಮಾರ್ಕೆಟಿಂದ ಹೊರಗೆ ಬಂದರೆ ಈ ಕಡೆ ಇದು ಪ್ರೈವೇಟ್ ಬಸ್ ಸ್ಟಾಪ್ ನೋಡಿ, ಇದು ಪ್ರೈವೇಟ್ ಬಸ್ ಸ್ಟಾಪ್ ಇದು. ಇಲ್ಲಿಂದ ಮಂಗಳೂರು ಮತ್ತು ಬೇರೆ ಡಿಸ್ಟಿಕ್ಗೆ ಮತ್ತು ಬೇರೆ ಸ್ಟೇಟಿಗೂ ಕೂಡ ಇಲ್ಲಿಂದ ಪ್ರೈವೇಟ್ ಬಸ್ಗಳು ಹೋಗ್ತವೆ. ಬೇರೆ ಸ್ಟೇಟ್ ಅಂದರೆ ನಮ್ಮ ಪಕ್ಕದಲ್ಲಿರೋ ಕೇರಳ ಸ್ಟೇಟು, ಅಲ್ಲಿ ಕಾಸರಗೋಡು ಇದೆಯಲ್ಲ ಅಲ್ಲಿಗೆ, ಎರ್ನಾಕುಲಮ್, ಕ್ಯಾಲಿಕಟ್ಟು ಎಲ್ಲ ಕಡೆನೂ ಇಲ್ಲಿಂದ ಬಸ್ ಹೋಗ್ತವೆ. ಇವತ್ತು ಸಂಡೇ ಇರೋದ್ರಿಂದ ರಶ್ ಅಂಥದ್ದಿಲ್ಲ, ಯಾಕಂದರೆ ಇವತ್ತೆಲ್ಲ ರಜೆ ಅಲ್ವಾ ಇವತ್ತು, ಅದಕ್ಕೋಸ್ಕರ ಏನೂ ಇಲ್ಲ ಇವತ್ತು. ಇವತ್ತು ಖಾಲಿ ಖಾಲಿ ಹೊಡಿತಿದೆ. ನಾನು ಬಂದಾಗ ಕೆಲವು ಸರಿ ಬಂದಾಗ ಸಿಕ್ಕಾಪಟ್ಟೆ ರಶ್ ಇರ್ತಿತ್ತು ವೀಕ್ ಡೇಸಲ್ಲಿ. ಸಂಡೇ ಅಲ್ವಾ ಇವತ್ತು, ಯಾವುದೇ ಥರ ಜನಗಳು ಇಲ್ಲ, ಅಂದರೆ ಬೇರೆ ಕಡೆಯಿಂದ ಬರ್ತಿದ್ದಾರೆ ಇವರೆಲ್ಲ. ನೋಡಿ ಇಲ್ಲಿ ಕೆಲಸಗಾರರೆಲ್ಲ ಬೇರೆ ಕಡೆಯಿಂದ ಬರ್ತಿದ್ದಾರೆ, ಬರೇ ಹಿಂದಿ ಮಾತಾಡ್ತಿದ್ದಾರೆ ಅವರು. ಟೆಂಟ್ ಹ್ಞೂ ಇದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇದು. ಹಾಗೆ ಫ್ರೆಶ್ ಆಗಿ ಹೂವು ಇದೆ ಇಲ್ಲಿ ನೋಡಿ, ಇಲ್ಲಿ ರೋಸಸ್ ಇದೆ, ಫ್ರೆಶ್ ಎಲ್ಲ. ಬೆಳಗ್ಗೆ ಬೆಳಗ್ಗೆನೆ ನೋಡಿ ತರಕಾರಿ ಮಾರ್ತಿದಾರೆ, ಅಡಿಕೆ ಎಲೆ ಅಡಿಕೆ.
ನೋಡಿ, ಮಸಾಲ ಐಟಮ್ಸು, ಖಾರದ ಪುಡಿ. ಬೆಳಗಿನ ಜಾವದ ಮಾರ್ಕೆಟ್. ಆ್ಯಕ್ಚುಲಿ ಮಂಗಳೂರಲ್ಲಿ ತರಕಾರಿಗಳು ಸಿಕ್ಕಾಪಟ್ಟೆ ರೇಟ್ ಇರುತ್ತೆ. ಇಲ್ಲಿ ಚಿಕನ್ ಮಟನ್ ಏನಾದ್ರು ಕೊಂಡ್ಕೊಂಡು ತಿಂದ್ಬಿಡ್ಬೋದು, ತರಕಾರಿ ಕೊಂಡ್ಕೊಂಡು ತಿನ್ನೋಕ್ಕಾಗಲ್ಲ ಇಲ್ಲಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಅದಕ್ಕೆ ಯಾವಾಗಲೂ ಹೆವಿಯಾಗಿ ಮೀನು ತಿಂತಾರೆ ಇಲ್ಲಿ. ಇವತ್ತು ಭಾನುವಾರ ಅಲ್ವಾ, ಇವತ್ತು ಎಲ್ಲರೂ ರಜೆ ಇರುತ್ತೆ. ಇಲ್ಲಿ ಸಂತೆ ಅನ್ಸುತ್ತೆ, ಸಂತೆ ಮಾಡ್ತಾರೆ ಎಲ್ಲರೂ. ಇಲ್ಲಿ ಒಳಗೆ ಯಾರೋ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ಸಂಡೇ ಬಜಾರ್ ಥರ ಇಲ್ಲಿ ಬಟ್ಟೆ ಮಾರ್ತಾರೆ, ಬಟ್ಟೆ ತಗೊಂತಾರೆ. ಸಂಡೇ ಸಂಡೇ ಐವತ್ತು ರೂಪಾಯಿ ಅಷ್ಟೇ, ಬರ್ರಿ ಬರ್ರಿ. ನಮ್ಮ ಬೆಂಗಳೂರಿನ ಸಂಡೇ ಬಜಾರ್ ಥರನೇ ಇಲ್ಲಿ ಒಂದು ಬಜಾರ್ ಇದೆ, ಆದರೆ ಅಷ್ಟೊಂದು ದೊಡ್ಡದೇನಿಲ್ಲ, ಚಿಕ್ಕದಾಗಿದೆ. ಬಟ್ಟೆಗಳು ಫಸ್ಟ್ ಹ್ಯಾಂಡ ಸೆಕೆಂಡ್ ಹ್ಯಾಂಡ ಗೊತ್ತಾಗ್ತಿಲ್ಲ. Excuse me sir, please. Excuse.
पन्नी नहीं है यार, पन्नी नहीं, पन्नी इधर पन्नी वाला आया एक बजे आता वो।
ಎಲ್ಲರೂ ಕೂಡ ಇಲ್ಲಿ ಇರೋರೆಲ್ಲ ಹಿಂದಿ, ಎಲ್ಲ ನಾರ್ತ್ ಕರ್ನಾಟಕದವರೇ ಎಲ್ಲ ಇರೋದು ಇಲ್ಲಿ. ನೋಡಿ, ನಿಮ್ಗೂ ಬೇಕಾದ್ರೆ ಮಂಗಳೂರಲ್ಲಿದ್ರೆ ಚೀಪ್ ಅಂಡ್ ಬೆಸ್ಟ್ಗೆ ಬಟ್ಟೆಗಳು ಸಿಗ್ತವೆ, ಇಲ್ಲಿ ಬಂದು ತಗೊಳ್ಳಿ. ಚೀಪ್ ಅಂಡ್ ಬೆಸ್ಟಾಗಿ ಸಿಗುತ್ತೆ ನಿಮಗೆ ಬಟ್ಟೆಗಳು, ಒಳ್ಳೆ ರೇಟಿಗೆ ಸಿಗುತ್ತೆ. ಇಲ್ಲಿ ಬಂದರೆ ನಿಮ್ಗೆ ಏನಾದರೂ ಕಡಿಮೆ ರೇಟಿಗೆ ಬಟ್ಟೆಗಳು ಬೇಕಂತಂದ್ರೆ ಇಲ್ಲಿ ತಗೊಳ್ಳಿ, ಇಲ್ಲಿ ಒಳ್ಳೆ ಬಟ್ಟೆಗಳು ಸಿಗುತ್ತೆ.
ಅಲ್ಲಿ ಬಟ್ಟೆಗಳು ಯಾರು ತಗೋಬೇಡಿ, ಅವು ಎಲ್ಲ ಸಿಕ್ಕಿರೋ ಎಲ್ಲ ಸೆಕೆಂಡ್ ಹ್ಯಾಂಡ್, ಅವೆಲ್ಲ ತೊಳೆದ್ಬಿಟ್ಟು ಮಾರ್ತಾರೆ. ಅದರಿಂದ ನಿಮಗೆ ಬೇರೆ ಬೇರೆ ಚರ್ಮ ಕಾಯಿಲೆಗಳೆಲ್ಲ ಬರ್ತವೆ ಆ ಥರ ಸೆಕೆಂಡ್ ಹ್ಯಾಂಡ್ ಬಟ್ಟೆಗಳು ತಗೊಂಡ್ರೆ. ಅಂದರೆ ಬಿ ಅವೇರ್ ಅಷ್ಟೇ ನಾನು ಹೇಳ್ತಿರೋದು, ಅದು ನಿಮ್ಮ ಇಷ್ಟ, ತಗೊಳೋದು ಬಿಡೋದು ಅಷ್ಟೇ. ಇಲ್ಲಿ ಮಹಾನಗರ ಪಾಲಿಕೆಯ ಒಂದು ಪಾರ್ಕ್ ಇದೆ, ಅದ್ರೊಳಗೆ ಹೋಗೋಣ ಬನ್ನಿ, ಹೇಗಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ಅಂಡರ್ಗ್ರೌಂಡ್ ವೇ ಇದೆ, ಇದು ಅಲ್ಲಿ ಸಬ್ವೆ. ನೋಡಿ, ಈ ಕಡೆ ನೀವು ಲೆಫ್ಟ್ ಸೈಡಿಗೆ ಹೋದರೆ ರೈಲ್ವೆ ಸ್ಟೇಷನ್ ಇದೆ, ರೈಟ್ ಸೈಡಿಗೆ ಹೋದರೆ ಪುರಭವನ ಅಂದರೆ, ಮತ್ತು ಸ್ಟ್ರೈಟ್ ಹೋದರೆ ನಿಮಗೆ ಆರ್ ಟಿ ಒ ಆಫೀಸ್ ಸಿಗುತ್ತೆ, ಆರ್ ಟಿ ಒ ವೃತ್ತ ಅಂದರೆ ಆರ್ ಟಿ ಒ ಸರ್ಕಲ್ ಸಿಗುತ್ತೆ. ನೋಡಿ ಇಲ್ಲಿ Mangaluru smart city limited. ಇಲ್ಲಿ ನೋಡಿ, ಇಲ್ಲಿ ಹೋದರೆ ಪುರಸಭೆಯ ಒಂದು ಉದ್ಯಾನವನ ಬರುತ್ತೆ, ಯೂನಿಕ್ ಆಗಿ ಕಾಣುತ್ತೆ, ಸಖತ್ತಾಗಿದೆ. ಇಲ್ಲಿ ಅಂಡರ್ಗ್ರೌಂಡಲ್ಲಿ ಅಂಡರ್ಗ್ರೌಂಡ್ ವೇ ಅಂದರೆ ಸಬ್ವೆ ಅಲ್ಲಿ ಬಂದರೆ ಈ ಥರ ಇದೆ ನೋಡಿ. ಇದೇ ಪಾರ್ಕ್. ಓ ಬ್ಯೂಟಿಫುಲ್ ಆಗಿ ಕಟ್ಟಿದ್ದಾರೆ, ಸಖತ್ತಾಗಿ ಕಾಣುತ್ತೆ. ಅಲ್ಲೇನೋ ಪ್ರೋಗ್ರಾಮ್ ನಡೀತದೆ ನೋಡಿ. ಈ ಕಡೆಯಿಂದ ಆ ಕಡೆ ಹೋಗ್ಬೋದು, ಆ ಕಡೆಯಿಂದ ಈ ಕಡೆ ಬರ್ಬೋದು. ಸೆಂಟ್ರಲ್ಲಿ ಒಂದು ಪಾರ್ಕ್ ಕಟ್ಬಿಟ್ಟಿದ್ದಾರೆ. ಏನಾದರೂ ಪ್ರೋಗ್ರಾಮ್ಗಳು ಮಾಡ್ಬೋದು ಇಲ್ಲಿ ರೆಂಟೆಡ್ ತಗೊಂಡು. ಒಳ್ಳೆ ಯೂನಿಕ್ ಆಗಿದೆ, ಸಖತ್ತಾಗಿದೆ. ಓಪನ್ ಸ್ಟೇಜ್ ಇದು, ಪಾರ್ಕಲ್ಲಿ ಮಾಡಿದೆ ಓಪನ್ ಸ್ಟೇಜ್. ಸ್ಮಾರ್ಟ್ ಸಿಟಿ ಮಂಗಳೂರಲ್ಲಿ. ನೋಡಿ, ಮಂಗಳೂರು ಮಹಾನಗರ ಪಾಲಿಕೆ ಕುದ್ಮುಲ್ ರಂಗಾರಾವ್ ಪುರಸಭೆ.
ನಮ್ಮ ಭವ್ಯ ಭಾರತದ ಭವ್ಯ ಪ್ರಜೆಗಳು ಇಂದಿನ ಮಕ್ಕಳು.
ಅಲ್ಲಿಂದ ಝೂಮ್ ಮಾಡಿದ್ನಿ, ಇಲ್ಲೊಂದು ಝೂಮ್ ಔಟ್ ಮಾಡ್ತೀನಿ ನೋಡಿ.
ಆಯುರಾರೋಗ್ಯ, ಭಾಗ್ಯ, ಸುಖ, ಸಂಪತ್ತು
ನೋಡಿ, ಮಹಾನಗರ ಪಾಲಿಕೆ ಒಂದು ಆಫೀಸ್ ಅದು.
ನೀಡಲಿ ಅಂತ
ಇದು ಓಪನ್ ಆಲ್ ಪಾರ್ಕ್. ಇಲ್ಲಿ ನಮ್ಮ ಮಹಾತ್ಮ ಗಾಂಧೀಜಿಯವರ ಸ್ಟ್ಯಾಚು ಇದೆ. ಜೈ ಮಹಾತ್ಮ ಗಾಂಧೀಜಿ. ಹಾಗೆ ಹಿಂದ್ಗಡೆ ಒಂದು ಕ್ಲಾಕ್ ಟವರ್ ಇದೆ. ಹಾಗೆ ನಾವು ನೋಡಿದ್ರೆ ಮಹಾತ್ಮ ಗಾಂಧಿ ಮುಂದೆ ನೋಡಿದ್ರೆ ನೋಡಿ ಒಂದು ಪಾರ್ಕ್ ಥರ ಇರೋ ಓಪನ್ ಫಂಕ್ಷನ್ ಹಾಲ್ ಇದೆ ನೋಡಿ. ಅಲ್ಲಿಗೆ ಹೋಗ್ತಾ ಇದೀನಿ ಇವಾಗ. ನೋಡಿ, ಇಲ್ಲೆಲ್ಲ ಸ್ಟೆಪ್ಸ್ ಮಾಡಿದ್ದಾರೆ ಕುತ್ಕೊಳ್ಲಿಕ್ಕೆ.
ಅಲ್ಲಿ ಹಾಲ್ ಇದೆ. ನಾನಿಲ್ಲಿ ಒಂದು ಒಳ್ಳೆ ಪಾರ್ಕಲ್ಲಿ ಇದ್ದೀನಿ, ಒಳ್ಳೆ ಗಾಳಿ ಬರ್ತಿದೆ ಇಲ್ಲಿಗೆ, ಸಖತ್ತಾಗಿ ಕಾಣ್ತಿದೆ ನೋಡಿ. ನನ್ನ ಹಿಂದ್ಗಡೆ ನೋಡಿ, ಅದು ಸ್ಟೇಜ್. ಅದು ಪಾರ್ಕ್ ಎಷ್ಟೊಂದು ಸೂಪರ್ ಆಗಿದೆ. ಇದು ಪಾರ್ಕ್ ಅಲ್ಲ, ಪಾರ್ಕ್ ಥರ ಇರುವ ಓಪನ್ ಹಾಲ್ ಇದು, ಓಪನ್ ಫಂಕ್ಷನ್ ಹಾಲ್ ಇದು. ನೋಡಿ, ಪಾರ್ಕ್ ಓಪನ್ ಫಂಕ್ಷನ್ ಹಾಲ್. ಪಬ್ಲಿಕ್ಗೆಲ್ಲ ಅಲೌ ಇದೆ, ಬಟ್ ಏನಾದರೂ ಪ್ರೋಗ್ರಾಮ್ ಮಾಡ್ಬೇಕಂತಂದರೆ ಇಲ್ಲಿ ನೀವು ರೆಂಟ್ ಕೊಡಬೇಕಾಗುತ್ತೆ, ರೆಂಟ್ ಕೊಡಲೇಬೇಕು. ಹಾಗೆ ಸುಮ್ಮನೆ ಏನೋ ಪ್ರೋಗ್ರಾಮ್ ಮಾಡೋಕ್ಕಾಗಲ್ಲ ಇಲ್ಲಿ. ಸಖತ್ತಾಗಿ ಮಾಡ್ಬೋದು ನೋಡಿ ಇಲ್ಲಿ ನೈಟ್ ಹೊತ್ತಲ್ಲಿ. ಇದು ಮಂಗಳೂರಿನ K S R T C bus stand. ಒಂಥರ ಡಿಫ್ರೆಂಟಾಗಿದೆ, ಒಳಗೋಗಿ ನೋಡೋಣ ಬನ್ನಿ. ಹ್ಞೂ ಓ ಬಸ್ ಸ್ಟ್ಯಾಂಡು ಏನಿದು ಹಳೇದಿದೆ ಹಾಗೆ, ಅಷ್ಟೊಂದೇನು ಇಲ್ಲ ಬ್ರೋ. ಬಸ್ ಸ್ಟ್ಯಾಂಡ್ ಏನು ಅಷ್ಟೊಂದೇನು ಚೆನ್ನಾಗಿಲ್ಲ. ಇಲ್ಲಿ ಚಾರ್ಜ್ ಹಾಕ್ತಾರೆ, ನನ್ನ ಮೊಬೈಲ್ ಚಾರ್ಜ್ ಕಡಿಮೆ ಆಗಿದೆ, ಇಲ್ಲಿ ಚಾರ್ಜಿಗೆ ಹಾಕೋಣ ಅಂತ ಇಲ್ಲಿ ಚಾರ್ಜಿಗೆ ಹಾಕೋಣ.